ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗಾತ್ರಿ ಲವ್ವ. ಲವ್ ಮಾಡಿದಂಗ ಮಾಡಿ, ಲವ್ ಮಾಡಿದಂಗ ಮಾಡಿ ಬಡಗಿ ಬಸ್ಯಾಗ ಬಿಟ್ಟವಾದ್ಲ ಬವ್ವ. ಏಕೆ ಅಗರಿಲ್ಲ ಚಂದ್ರವ್ವ, ಏಕೆ ಅಗರಿಲ್ಲ ಚಂದ್ರವ್ವ. ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗಾತ್ರಿ ಲವ್ವ. ಲವ್ ಮಾಡಿದಂಗ ಮಾಡಿ ಬಡಗಿ ಬಸ್ಯಾಗ ಬಿಟ್ಟವಾದ್ಲ ಬವ್ವ. ಏಕೆ ಅಗರಿಲ್ಲ ಚಂದ್ರವ್ವ, ಏಕೆ ಅಗರಿಲ್ಲ ಚಂದ್ರವ್ವ, ಏಕೆ ಅಗರಿಲ್ಲೋ ಚಂದ್ರವ್ವ. ಅಲ್ರಿ, ನನಗಂತರೂ ಸಾಕು ಸಾಕಾಗೈತಿ ಈ ಚಂದ್ರಿ ಸಲುವಾಗಿ. ಯಾಕಂದ್ರ ಈ ಚಂದ್ರಿ ನನಗೂ ಅಂತಾಳ, ಮಗ್ಗ ಚನ್ನಗೂ ಅಂತಾಳ. ಇಬ್ಬರೊಳಗ ಯಾರನ್ನ ಲವ್ ಮಾಡ್ತಾಳ ಅನ್ನೋದು ತಿಳಿವಲ್ದಾಗೈತೆ. ಅದಕ್ಕೆ ಇವತ್ತ ಚಂದ್ರಿ ಬರ್ಲ, ಆಕಿ ಮುಂಗ ಹಿಡ್ಕಂಡ್ ಕೇಳ್ತ್ನ, ಏ ಚಂದ್ರಿ ನೀನ್ ಯಾರನ್ನ ಲವ್ ಮಾಡ್ತಿದಿ ಅಂತ.
ಮೈನೊಮ್ಮೆ ಸಪನ ಸಪನೊಮ್ಮೆ ಸಜ್ಜನ ಸಜ್ಜನೊಮ್ಮೆ ದಿಲ್ಲಯ್ಯ ಗಯ ಏ ಸಜ್ಜನೊಮ್ಮೆ ದಿಲ್ಲಯ್ಯ ಗಯ ಏ ಸಜ್ಜನೊಮ್ಮೆ ದಿಲ್ಲಯ್ಯ ಗಯ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಒಲ್ಲೆಂದರು ಮೈ ಮುಟ್ಟಂದಿ ಎಲ್ಲಂದರ ಬದುಕೋದಿಲ್ಲಂದೆ, ಒಲ್ಲೆಂದರು ಮೈ ಮುಟ್ಟಂದಿ ಎಲ್ಲಂದರ ಬದುಕೋದಿಲ್ಲಂದೆ. ಪ್ರೀತಿ ಮಾಡಿ ನಗ ನಗತಾ ನನ್ನ ನೀ ಕೊಂದೆ, ನಾವು ರಂಗ ತಿರುಗದ ನೋಡೆ ನಗತಾರ ಮಂದೆ.
ಮುಟ್ಟಿಲ್ಲ ಗಂಡನ ಮಂಚ ಕೂಡಿಲ್ಲ ಒಂದು ದಿವಸ ಮೈಲಿಗೆ ಆಗಿಲ್ಲ ನನ್ನ ಮನಸ ಮಾಡಲೆಂಗು ಗೆಳೆಯ ನನಗ ಮೋಸ ಮಾಡಲೆಂಗು ಗೆಳೆಯ ನನಗ ಮೋಸ.
ತಾಳಿ ಕಟ್ಟಂತಿ ಕೊರಳಿಗ ತಿನ್ನಕ ಕೂಳ ಗತಿ ಇಲ್ಲ ನನಗ, ತಾಳಿ ಕಟ್ಟಂತಿ ಕೊರಳಿಗ ಕೂಳ ತಿನ್ನಕ ಗತಿ ಇಲ್ಲ ನನಗ. ಓಣೆಗ ಹೆಂಗರ ಮೆಚ್ಚಿದಿ ನನಗ, ಪ್ರೀತಿಯ ಕಬರ ಇಲ್ಲೇನ ನಿನಗ.
ಕೊಡತಾರ ನನ್ನ ಕೊಡತಾರ ನೋಡಕ ನಾಳೆ ಬರತಾರ ನೀ ಗಟ್ಟಿ ಮನಸ್ಸ ಮಾಡ ನಾ ಬರತೇನ ನಿನ ಕೂಡ ಗಟ್ಟಿ ಮನಸ್ಸು ಮಾಡ ನಾ ಬರತೇನ ನಿನ್ನ ಕೂಡ, ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟಕುರುಗಿ ನನ್ನ ಕೊಡತಾರ.
ಹೌದು ಕೌಸ್ಗ.
ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟಕುರುಗಿ ನನ್ನ ಕೊಡತಾರ, ಕೊಡತಾರ ನನ್ನ ಕೊಡತಾರ.
ಅವ ಕೊಟ್ಟಾನಂತ ಮದುವೆಯಾದೇನಾ ರಾಣಿ, ಎಂತದ ನಿಮ್ಮ ಮನೆತಾನ, ನಿಮ್ಮಪ್ಪ ರೊಕ್ಕಕ ಕುಣಿತಾನ, ರೊಕ್ಕ ಕೇಳಿದರ ನನ್ನ ಕುರಿಮರಿ ಕೊಡತಿದ್ದ.
ಎಟ್ಟ ಚಂದ ವ್ಯವಸ್ಥೆ
ಕಂಡಾಗ ಕಣ್ ಹೊಡೆದ ಕರಿಯಮ್ಮನ ಗುಡಿ ಮುಂದ, ಕೈ ಮಾಡಿ ಬಿಟ್ಟೋದಿ ಕತ್ತಲದಾಗ. ಹಾಲ ತರತೇನಂತ ಗೆಳೆಯ ಮನೆಗೆ ಬಂದ, ಬೆಟ್ಟಿಯಾಗಿದಿ ನಮ್ಮನೆಯ ಹಿತ್ತಲದಾಗ. ಹಾದಿ ಗೆಳೆಯ ಅನಕ ಮಾಡಿ ಒಲ್ಲನ ಬೇಡ ಬಡತನ ನೋಡಿ, ಅರಗಿನಿ ಹಂಗ ಸಾಕತೇನ ನುಡ್ದ. ಚಂದುಳ್ಳ ಚಲುವ ನಿನ್ನ ಅಂದಳದ, ಮ್ಯಾಗಿನ ಬ್ರಹ್ಮ ಕಳಿಶಾನ ಸುರದ. ನಂಬೇನೆ ನಿನ್ನ ಕೊಡಬ್ಯಾಡ ಮನ್ನ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಮೇಡಮ್ ಮಾರ.
ಏನು ಬಸ್ಸೆ ದಾರ್ಯಾಗ ಒಟ ಒಟ ಅಂದ್ಕೊಂಡ್ ನಿಂತಿಯಲ್ಲ, ಯಾಕ ಯಾರು ಕೆತ್ತಿಸ್ಕೊಳಕ ಬಂದಿಲ್ಲನ?
ಏ ಚಂದ್ರೆ, ನಾನ್ ನಿನ್ ದಾರಿನ ಕಾಯಕತ್ತಿದ್ದೆ, ಬಾ ನೀನ ಬಂದೆಲ್ಲ, ನಿಂದ ಕೆತ್ತಿದ್ರೆ ಆಯ್ತಾ?
ಯಾಕಲೆ ಹೆಂಗೈತ ಮೈಯಾಗ ಸೊಂಟದ ಮ್ಯಾಗ ಸೀರೆ ಸಿಗಸ್ಕೊಂಡ ಬಳಿ ಏರಿಸ್ಕೊಂಡ ಅಡ್ಡಿ ಕೆಡವಿ ಮ್ಯಾಗಿ ಕುಂತ ಹಿಟ್ಟು ನಾದ್ನಂಗ ನಾದಿದ್ನಿ ಅಂದ್ರ ಬೆವ್ರು ಇಳದ್ ಹೋಗಿತ್ ನೋಡ.
ನಾತ್ತಿರ? ಏ ನಾದ್ರಲ್ಲ, ಅದು ನಮಗೂ ಹೊಸದಲ್ಲ, ಇಲ್ಲಿ ಮುಂದ್ ಕುಂತಾರಲ್ಲ ನಮ್ಗೆ ಹೇಳಿದ್ರ ಅವ್ರಿಗೂ ಹೊಸದಲ್ಲ. ಒಟ್ನಾಗ ಇಟ್ಟು ನಾದಿಂದ ಬಿಸಿ ಬಿಸಿ ರೊಟ್ಟಿ ಸಿಗ್ತಾವಲ್ಲ, ಅಷ್ಟು ಸಾಕು ನೋಡ ನಮಗ.
ಅಲ್ಲ, ನೀನು ಒಮ್ಮೆರ ಜೀವನದಾಗ ಒಣಕಿ ಒಬ್ಬವ್ ನೋಡಿಯೇನ?
ಏ ಏ ಒಣಕಿ ಒಬ್ಬವ, ಆಕೆ ಎಲ್ಲದಾಳ ಆಕೆ ಎಲ್ಲದಾಳ, ಅವಾಗ ಸತ್ತು ಹೋಗ್ಯಾಳ.
ಒಂದ ಚಡ್ಡಿ ಹೈ.
ಯಾವ ನನ್ನ ಮಗ ಹೇಳಿದ ಸತ್ತಾಳ ಅಂತಂದಕಿ ಇಲ್ಲೇ ನಿನ್ನ ಎದುರಿಗೆ ನಿಂತ ನೋಡ.
ಏ ನೀನ್ ಒಣಕಿ ಒಬ್ಬವ ಅಂದ್ರ ನಿನ್ ಕೈಯಾಗ ಮತ್ತೆ ಒಣಿಕೆನೇ ಇಲ್ಲಲ್ಲ.
ಹೌದ, ನಮ್ಮ ಮನ್ಯಾಗ ಚಿಕ್ಕಾರ ಸಣ್ಣ ಇಸ್ಕೊಂಡೋಗ್ಯಾಳ.
ನಿಮ್ಮ ಅವನ ಅಲ್ಲಲೇ ಚಂದ್ರಿ, ಕೈಯನ್ ಒಣಕಿ ಮಂದಿ ಕೈಯ ಕೊಟ್ಟ ನೀನೇನ ಬಸವಣ್ಣ ದೇವ್ರನ್ನು ಗಂಟಿ ಬರ್ಸ್ತೇನೆ ಅಂತೀನಿ ನಾನು. ಅಲ್ಲ ಚಂದ್ರೆ, ಬೇಕಂದ್ರೆ ಹೇಳ, ನಮ್ಮ ಮನ್ಯಾಗ ಹಳೆ ಕಾಲದ ನಮ್ಮ ಅಜ್ಜಂದು ಒಂದು ಒಣಿಕೆ ಐತೆ, ಕೊಟ್ಟು ಕಳಿಸ್ತಂತ.
ಬ್ಯಾಡಪ್ಪ ದೋಸ್ತ, ನಿಂದ ಹಳೆ ಒಣಕಿ ಬ್ಯಾಡ ನನ್ಗ, ನಂಗೆ ಏನಿದ್ರು ಹೊಸದ ಬೇಕ.
ಏ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ? ನಿನ್ನೇನ ಒಂದು ಮಾರುದಂದ್ ರೆಡಿ ಮಾಡಿ ಇಟ್ಟೇನಿ, ಅದನ್ನ ಒಯ್ಯಂತಿ ಬಾ ಮತ್ತೆ.
ಹೌದಾ ದೋಸ್ತ, ನೀನು ಒಣಕಿ ಕೇಳಿ ನನ್ನ ಮನಸ್ಸ ಬಾಳ ಹಗುರಾತ್ ಬಿಡಂಗಾರ. ಹಂಗ ಇದ ಹುರುಪ್ನ್ಯಾಗ ಜಾಡಸಂಗಾರ.
ಏ ಒಡಿ ಹೋಗಲಂಗಂದ್ರ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಸಲ ಧೂಳ. ಹೌದು ಮಾಬ ಅಂದರ ಮುತ್ಯ ಎದ್ದು ಕುಂತ ಕುಡಿತನ ಸಿಲ್ಲ.
ಕುಣಿತಾಳು ಕುಣಿತಾಳು ಕಾಲ ಹತ್ತದಂಗ ಕುಣಿತಾಳು, ಜಿಗಿತಾಳು ಜಿಗಿತಾಳು ಜಿಗಿ ಜಿಗಿದಂಗ ಜಿಗಿತಾಳು. ಮೇಕಪ್ ಮಾಡಿಕೊಂಡ ಮಾಡುತ್ತಾಳ ಹುಡುಗಿ, ಬರು ಬರಿ ಬಂದು ಬರಿ ತಾಸ. ಈ ಮೇಕಪ್ ನೋಡಿ ಹುದುರಿತಿ ಮುಂದೆ ಬರುವ ಕೂಸ. ಪೌಡರ ನೀ ಕೊಡೋರ ಕೆಲಂಬಡು ಹಾಡ್ತಾರ ನಮ್ಮ ಹುಡುಗೂರ. ಹುಡುಗೂರ ನಾವು ಹುಡುಗೂರ, ಹುಟ್ಟಾಗ ಹುಟ್ಟಿರಿ ತುಳುತಾರ. ಕುಣಿತಾಳು ಕುಣಿತಾಳು ನೆಲಕ ಕಾಲ ಹತ್ತ ಕುಣಿತಾಳು, ಜಿಗಿತಾಳು ಈಕಿ ಜಿಗಿತಾಳು, ಜಿಗಿ ಜಿಗಿದಂಗ ಜಿಗಿತಾಳು. ಹುಡುಗರು ಹಂಗ ಫ್ಯಾಷನ್ ಮಾಡಾಕ ತಂದಾಳ ಹದಿನಾರ ಡ್ರೆಸ್ಸ. ಒಂದೊಂದು ಡ್ರೆಸ್ಸಿನಾಗ ಒಂದೊಂದು ತಾರ ಕಾಣುತ್ತೈತಿ ಇದು ಒಂದು ಪೀಸ. ಸೋ ನೈಸ ನೀ ಸೋ ನೈಸ, ಏನ ಗಿಜ್ಜಿ ಗಿಲ್ಲಿಗಿನ ಡ್ಯಾನ್ಸ. ಸೋ ನೈಸ ನೀ ಸೋ ನೈಸ, ನೀನು ಗಿದ್ದ ಗಿಲ್ಲಿ ಗಿಲ್ಲಿ ನಿನ್ನ ಡ್ಯಾನ್ಸ್. ಕುಣಿತಾಳು ಕುಣಿತಾಳು ನೆಲಕ ಹತ್ತಿದಂಗ ಕುಣಿತಾಳು, ಜಿಗಿತಾಳು ಜಿಗಿತಾಳು ಜಿಗಿ ಜಿಗಿದಂಗ ಜಿಗಿತಾಳು. ಲಾ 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 ಲಾ.
ಹೇ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಹೇ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಏ ಡಿಂಗರ ಬಿಲ್ಲೆ ರಾತ್ರಿ ನಿನ್ಗ ಬೆಲ್ಲ ಕೊಡ್ತೀನಿ ಬಾ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಏ ಡಿಂಗರ ಬಿಲ್ಲೆ ರಾತ್ರಿ ನಿನ್ಗ ಬೆಲ್ಲ ಕೊಡ್ತೀನಿ ಬಾ.
ಎಟ್ಟ ಚಂದ ವ್ಯವಸ್ಥೆ ರೀ.
ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ನನ್ನ ಹೃದಯ ಕಚೋರ ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ.
ಶಟಗೊಂಡಿ ಏನ ಗೆಳತಿ ನನ್ನ ಮಾರಿ ನೋಡಕ ಬರವಲ್ಲಿ, ಶಟಗೊಂಡಿ ಏನ ಗೆಳತಿ ನನ್ನ ಮಾರಿ ನೋಡಕ ಬರವಲ್ಲಿ, ಯಾರೇನ ತುಚಾರ ನಿನಗ ಮರಿಗಂಟ ನೀ ತೆಗಿವಲ್ಲಿ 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 ನಾ ನೋಡಿ ನಗವಲ್ಲಿ ತೆಗಿವಲ್ಲಿ ತೆಗಿವಲ್ಲಿ ನನ್ನ ನೋಡಿ ನಗವಲ್ಲಿ. ಲೇ ಮಗನ ಬಡಿಗೆ, ಅಲ್ಲಲೇ ಹಾಡಾಗಲ್ಯಾಗ ನನ್ನ ಹುಡುಗಿ ಕರ್ಕೊಂಡು ಕುಣಿಯಾಕತ್ತಿಯಲ್ಲಪ್ಪ ಮಗನ, ಹೆಂಗೈತಪ್ಪ ಮಗನ ನಿನ್ನ ಮೈಯಾಗಂತೀನಿ ನೋಡಲೇ ತಮ್ಮ ಮಗನ ಬಡಿಗೆ. ಈ ಹುಡುಗಿನ ಕೈ ಬಿಟ್ರ ಸರಿ, ಇಲ್ಲಪ್ಪ ಅಂದ್ರ ನಿನ್ನ ಕಾಲ ಮುರಿದು ಕೈ ಕೈಯಾಗ ಕೊಡ್ತೀನಪ್ಪ ಮಗನ, ಹುಷಾರ.
ಲೇ ಮಗನ ಚೆನ್ನ, ಇದು ನನ್ನ ಹುಡುಗಿಲೇ. ಇದಕ್ಕೇನಾದ್ರೂ ನೀನು ಕಣ್ಣು ಹಾಕಿದಂದ್ರ ಮಗನ ನೀನು ಎರಡು ಕಣ್ಣು ಕಿತ್ತಿ ನಮ್ಮ ಗುಡ್ಡ ಕಲಿಗತ್ತ ಮಗನ, ಹುಷಾರೇ. ಏ ಚಂದ್ರೆ, ಇತ್ಲಾಗ ಬಾ ಇತ್ಲಾಗ. ಅವಾಗ ಮಗ್ಗ ಅದು ಕಾಮಣಿ ರೋಗ ಐತಿ, ಕಾಮಣಿ ರೋಗ.
ಏ ಚಂದ್ರೇ, ನೀನ್ ಇತ್ಲಾಗ ಬಾ, ಆ ಮಗನ ತಲೆ ಹೋಗ್ಬೇಡ. ಲೇ ಮಗನ ಬ ಬಡಿಗೆ ಬಸ್ಯ, ನನ್ನ ಎದುರಿಗೆ ನನ್ನ ಹುಡುಗಿನ ಕರಿಯಕತ್ತಿಯಲ್ಲಲೇ, ನಿನಗೆ ಎಷ್ಟರ ಇರ್ಬೇಕಂತೀನಿ ಮೀಟ್ರ. ಏ ಚಂದ್ರಿ, ಅವನ್ ತಾಲಿ ಹೋಗಕ್ ಹೋಗ್ಬೇಡ, ಇತ್ಲಾಗ ಬಾ.
ಸಾಕ ನಿಂದೇಸಿ. ಅಲ್ಲ, ನೀನು ಇತ್ತಾಗ ಬಾ ಅಂತಿ, ನೀನು ಇತ್ತಾಗ ಬಾ ಅಂತಿ, ನನ್ನೇನು ವಾಲಿಬಾಲ್ ಮಾಡಿರನ್ನ ಅತ್ತಾಗ ಬರ್ರಿ ಇತ್ತಾಗ ಬರ್ರಿ ಅನ್ನಕ? ನಿಮ್ಮಿಬ್ರಿಗೂ ಕಾಮದ ರೋಗ ಅನ್ನೋದೈತಿ, ನನಗ್ ಗೊತ್ತೈತಿ ಬಿಡ.
ಲೇ ಚಂದ್ರಿ, ನಾನು ಹೇಳ್ತೀನಿ ಕೇಳ ಸ್ವಲ್ಪ. ಈ ನನ್ನ ಮಗ್ಗ ಅದು ಈಗ ಯಾವ್ದ ಬರ್ತೈತಲ್ಲ ಗೋಧಿಗೆ ಬಿಳಿ ರೋಗ ಅಂಥದ್ದು ಬಿಳೆ ರೋಗ ಈ ಮಗ್ಗೈತೆ, ಅದಕ್ಕೆ ಅವನ ಹತ್ರ ಹೋಗ್ಬೇಡ, ನೀನ್ ಇತ್ಲಾಗ ಬಾ ನಂತಲ್ಲ.
ಲೇ ಲೇ ಮಗನ ಚೆನ್ನ, ಲೋಡಿಲೆ ಕೈ ಮಗನ, ಈ ಕೈಲಿಂದ ಹೊಡೆದಂದ್ರೆ ನೀನು ನಡ್ದನ ಪ್ಯಾಂಟನ ಸವಿಬೇಕು ಮಗನ. ನೋಡ ಮತ್ತೆ ಹುಷಾರಿರ, ಅದು ನನ್ನ ಹುಡುಗಿ ಐತಿ, ನನ್ನ ಹುಡುಗಿ.
ಗಟ್ಟಿ ಐತೆಪ್ಪ ಮಗನ ಬಡಿಗೆ, ಗಟ್ಟಿ ಐತೆ.
ಲೇ ಹೌದು ಚಂದ್ರೆ, ಇವತ್ತೊಂದು ತೀರ್ಮಾನ ಆಗ್ಯಾ ಬಿಡ್ಲ. ಇಲ್ಲ ಆ ಮಗನ್ ಲವ್ ಮಾಡ್ತೀಯ, ಇಲ್ಲ ನನ್ನ ಲವ್ ಮಾಡ್ತೀಯ ಅಂತ ತೀರ್ಮಾನ ಆಗಬೇಕು ನೋಡಿ ಇವತ್ತು.
ಅಯ್ಯಯ್ಯೋ ನನ್ನ ಕಿಲಾಡಿ ಹೋರಿಗುಳ. ಅಲ್ಲ, ನೀನು ನನ್ನ ಕಣ್ಣಿದ್ದಂಗ, ನೀನು ನನ್ನ ಕಣ್ಣಿದ್ದಂಗ, ಇಬ್ರೊಳಗ ಒಬ್ರು ಬಿಟ್ ಕೊಡಕ್ ಹೆಂಗ ಬಿಟ್ ಕೊಡ್ಲ ನಾನು?
ಲೇ ಚಂದ್ರಿ, ಲೇ ಚಂದ್ರಿ, ನೀನು ಎರಡೂ ಡೋಣ್ಯಾಗ ಕಾಲಿಟ್ಟು ಆಟ ಆಡಕ್ ಹೋಗ್ಬೇಡ. ನೀನು ನೇರವಾಗಿ ಹೇಳ್ಬಿಡು, ಇಲ್ಲ ಆತನ ಲವ್ ಮಾಡ್ತೀಯೋ ಇಲ್ಲ ನನ್ನ ಲವ್ ಮಾಡ್ತೀಯ ಅಂತ ನೀನು ಹೇಳಿಬಿಡು.
ಹೌದು ಚಂದ್ರಿ, ಇವತ್ತೊಂದು ತೀರ್ಮಾನ ಆಗಬೇಕು ನೋಡ ನಮಗ.
ಆಗಾಬೇಕು ಇವತ್ತು ತಿಲಕರು ನಾವು ಬಿಡಂಗಿಲ್ಲ.
ಅದನ್ನ ಒಳ್ಳೆ
ಅಲ್ಲ, ಸಾಕ ನಿಂದರ್ಶಿ ನಿಮ್ ಬಾಸ್ನ. ಅಲ್ಲ, ಎಲ್ಲರಿಗೂ ಸಿಗು ಮಟ ಹಿಂಗ ಸಿಕ್ಕಿದ್ಮ್ಯಾಗ ಸರ್ಕಾರನ ನಮ್ದಂದಂಗ. ನಾ ಹೇಳ್ತೀನಿ ಒಂದ್ ಮಾತು ಕೇಳ್ರಿಗ, ನೀವಿಬ್ರು ಯಾರ ಚಂದ ಕುಣಿತೀರಿ ಅವ್ರ ನಾ ಮದಿ ಮಾಡ್ಕೊಂತೀನಿ ನೋಡ್ರಿ.
ನೋಡವ್ವ ಯವ್ವ ಚಂದ್ರವ್ವ, ನೀನು ಸಮ್ಮಿಶ್ರ ಸರ್ಕಾರ ಮಾಡ್ಬೇಕಂತ ತಿಳ್ಕೊಂಡೇನು?
ಹೇಳಪ್ಪ.
ಅದೆಲ್ಲ ಆಗೋದಿಲ್ಲ. ನೀರಲ್ಲಿದ್ದ ಕಮಲದ ಹೂವನ್ನು ಕಿತ್ತಿ ತಂದು ನಿನ್ನ ಜಡಿಯಾಗ ಇಡ್ತೀನಿ. ಅಲ್ಲ ಚಿನ್ನ, ನೀನು ನಮ್ಮ ಮದುವೆ ಹಾಕಿಲ್ಲೋ ಚಿನ್ನ?
ಹೌದಲೇ ಮಗನ ಬಶ್ಯ ಚೆನ್ನ. ಅಲ್ಲಲೇ ಈ ಕುಮಾರಣ್ಣನ ಹತ್ರ ಏನ ಇದು ಮಾಡ್ಬೇಕಂತ ಮಾಡಿ ಏನಪ್ಪ ಮಗನ? ಅವ ಸೀಟ್ ಸಿಕ್ಕ ಮ್ಯಾಲ ಸೀಟ್ ಬಿಟ್ಟು ಕೊಡಗಲ್ಲ ಅನ್ನಲ್ಲ, ಹಂಗೇನಾದ್ರು ಮಾಡ್ಬೇಕಂತ ಮಾಡಿ ಹೆಂಗ ಮತ್ತೆ?
ಲೇ ತಮ್ಮ ಮಗನ ಬಸ್ಯ, ನಿನ್ಗೆ ಅದೆಲ್ಲ ಗೊತ್ತಾಗಲ್ಲ. ನನಗೀಗ ಒಂದು ಐಡಿಯಾ ಬಂತು, ಹೇಳ್ತೀನಿ ಕೇಳು.
ಹೇಳಂಗಂದ್ರ.
ನೋಡಲೇ ತಮ್ಮ, ನೀರಲ್ಲಿದ್ದ ಹೂ ಕಮಲದ ಹೂ ಅಂದ್ರ ನಂದು ಬಿ ಜೆ ಪಿ, ಅದ ನಿಂದ ಕೈ ಅಂದ್ರ ಕಾಂಗ್ರೆಸ್.
ಹೌದಲ್ಲೇ ಮಗನ. ಹಾ ಹಾ ಹಾ
ಇಬ್ರು ಸೇರಿದ್ರ ಸಮ್ಮಿಶ್ರ ಸರ್ಕಾರ ಆಕೈತಿ. ಅದಕ್ಕೆ ಏನಂತಪ್ಪ?
ಏನನ್ನೋದು ಏನೈತ್ಲಿ ಚನ್ ಮುಂದ ಈ ಚಂದ್ರಿ ಹೆಂಗ್ ಹೇಳ್ತಾಳ ಹಂಗ ಮಾಡಿದ್ರಾತ.
ಹಂಗಾರ ಕುಣೀರ್ ಇಬ್ರು ಮತ್ತೆ.
ಒಡಿಯಾಗಾರ ಒಂದ್ ಒಂಬತ್ತು
ಚೆನ್ನ ಆಕೆ ಬರಗಲ್ಲ ಇದ್ರಾಗ ನಾವಿಬ್ರು ಕುಣಿಬೇಕು, ಆಕಿ ನೋಡ್ತಾಳ.
ಹೌದ್ ದೋಸ್ತ, ಹೌದ.
ಹಂಗ ಮಾಡಮನ.
ಬಾದಾಮಿ ಪೀಸ ನೀ ಬಾಳ ನೈಸ, ಲಿಂಗದಲ್ಲಿ ಹುಡುಗರು ಕೊಡ್ತಾರ ಕಿಸ್ಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಜಾರ್ಸೋ ಜಾರ್ಸೋ. ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ಲೈಸ, ಲಿಂಗದಲ್ಲಿ ಹುಡುಗರು ಕೊಡ್ತಾರ ಕಿಸ್ಸ. ಚಲುವಿನ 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 ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ.
ಅಳದಾಗ ನೀ ನಿಂತ ಕೈಯನ್ನ ಮಾಡತಿ, ಅಳ್ಳದಾಗ ಯಾರಿಲ್ಲ ಬಾಮಾವ ಅನತಿ. ಅಳದಾಗ ನೀ ನಿಂತ ಕೈಯನ್ನ ಮಾಡತಿ, ಅಳ್ಳದಾಗ ಯಾರಿಲ್ಲ ಬಾಮಾವನತಿ. ತಿಕಳಿ ತಿಕಳಿ ನಮ್ಮೂರ ಓಕಳಿ, ತಿಕಳಿ ತಿಕಳಿ ನಮ್ಮೂರ ಓಕಳಿ, ಲಿಂಗದಲ್ಲಿ ಬಾ ಹುಡುಗಿ ಕೊಡಿಸ್ತೇನ ತಿಕಳಿ. ಚೆಲುವಿನ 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 ಚಿತ್ತಾರ ನಾವು ಹೋಗೋಣ ಎತ್ತಾರ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಹೋಗೋಣ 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 ಎತ್ತಾರ.
ಅಬಾ ಬಾ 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 ಬಾ, ಏನಂತೀನ್ರಿ, ಆಡಾಗಲೇ ಒಂದು ಹುಡುಗಿನ ನಿಂದ್ರಿಸ್ಕೊಂಡ ಇಂದ ಮುಂದ ಕೂಡ ಶುರು ಹಚ್ಕೊಂಬಿಟ್ಟಾವ. ಛೇ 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 ಛೇ, ಎಂಥ ಕಾಲ ಬಂತ್ರಿ. ಅಲ್ಲರಿ, ನಮ್ಮ ಕಾಲದಾಗ ಹಿಂಗಿದ್ದಿಲ್ಲ ನೋಡ್ರಿ. ಏನಂದ್ರ ನಮ್ಮ ಕಾಲದಾಗ ಒಂದು ಹುಡುಗಿಯರಿಗೆ ಒಂದೇ ಹುಡುಗರು ಇರ್ತಿದ್ರು.
ಒಂದ ಚಡ್ಡಿ ಹೈ
ಈಗಿನ ಕಾಲದಾಗ ಒಂದು ಹೀರೋನಿಗಳಿಗೆ ಎಂಟತ್ತು ಮಂದಿ ಹೀರೋಗಳಿದ್ದಂಗ ಹಾಳಾತ್ರಿ ನಮ್ಮ ದೇಶ ಪೂರಾ ಹಾಳಾಗಿ ಹೋತು. ಈಗ ಏನ್ರ ನಮ್ಮ ಗಾಂಧಿ ಮುತ್ಯ ಇದ್ದಿದ್ರ ಉರ್ಲಕ್ಕೆಂಡ ಸತ್ತೋಗ್ಬಿಡ್ತದ್ದ.
ತಿಂಡಿದ್ರ ಕಡೆ ಕಡೆ ಬಾರ್ತೇವೆ.
ಏನು ಕೆಟ್ಟ ಕಾಲ ಬಂತ್ರಿ ಅಂತೀನಿ.
ಅದಕ್ಕೆ ಯಾಕೆ ಅನುಮಾನ ಮಾಡ್ಕೊಂತೆಪ್ಪ ಯಪ್ಪ ಪಡ್ಜಂತೆಪ್ಪ ಮಾವ, ನಿನಗೆ ಅಷ್ಟೊಂದು ಅನುಮಾನ ಇದ್ರ ಏ ಚಂದ್ರಿ ಇಲ್ಲಿ ಬಾ ಇಲ್ಲಿ. ಈ ನ ನೀನು ನನ್ನ ಬಗಲಾಗ ಕುಂದ್ರಿಸ್ಕೋ, ಅವಾಗ ನಾನು ನೀನು ಏನು ಹಿಡ್ಕಂತೀನಿ ಅಂತ ಈ ನಿಮ್ಮಪ್ಪ ಸ್ವಲ್ಪ ನೋಡ್ಲಿ, ಅವಾಗಾರ ಸಮಾಧಾನ ಆಕತ್ತಿಲ್ಲ ನಿಮ್ಮಪ್ಪಗಂತೀನಿ.
ಲೇ ಮಗನೇ ಚೆನ್ನೆ ಚೆಕ್ ಬಾ. ಅಲ್ಲಲೇ ಒಂದ್ ಅಳತಿ ಮಗ ಆನಿ ಮೇಲೆ ಇದ್ದಂಗ ಅದಿದಿ, ಆಕಿ ಸೊಂಟದ ಮೇಲೆ ತಿರ ತಡ್ಕಂತೈತೆ ಅಲ್ಲೇ ಅದು. ಆಕಿ ನಾನು ತಳ್ಳಗ ಬೆಳ್ಳಗದಿನ, ನಾನು ಕುಂತ ಹಿಡ್ಕಂತನ ಅವಾಗ ಗೊತ್ತಾಕೈತಿ ಪಡ್ಜಂತಿ ಅಪ್ಪಗ.
ಹೌದಪ್ಪ, ಹೌದೌದು,
ಅಲ್ಲಲ್ಲೇ ಅವನವನು ಕೆತ್ತಿ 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 ನಿಂದೆಲ್ಲದು ನಿಂತೋಗೈತಿ, ಮತ್ತೇನು ಹಿಡ್ಕಂತೆಪ್ಪ ಮಗನ?
ಎಲ್ಲ ಸಾವ್ದೋಗ್ಬಿಡತ್ತೆ. ಅಲ್ಲಲ್ಲಿ ನೀವೇನು ಮನುಷ್ಯರ ಮಕ್ಕಳದಿರೋ ದೇವ್ರ ಮಕ್ಕಳದಿರೋ ಅಂತೀನಿ ಮಕ್ಕಳ. ಅಲ್ಲಲ್ಲಿ ಅವ್ರ ಅಪ್ಪ ದೇವ್ ನಿಂತಂಗೆ ನಿಂತಿ ನಾನಿಲ್ಲಿ, ಅದ್ರ ಮೇಲೆ ಹತ್ನ ಇದ್ರ ಮೇಲೆ ಹತ್ನ ಅಂತೀರಲ್ಲ. ನನ್ನ ಮಗಳು ಡುಬ್ಬ ಅಂದ್ರೆ ಏನು ಅಂಡೆ ಗುದ್ರಿ ಡುಬ್ಬ ಮಾಡ್ರೇನಪ್ಪ ಮಕ್ಕಳ?
ಏ ಚಂದ್ರವ್ವ, ಇವ್ರು ಏನು ಮಾಡಕತ್ತಿದ್ರು ಅಂತ ಹೇಳ್ತೇವ ಏನ ನಿನ್ನ ಸೊಂಟ ನಾನು ಮುರ್ಲಿ ಅಂತ.
ತಡಿಯಪ್ಪ, ಅಷ್ಟ್ಯಾಕ ಸಿಟ್ಟಿಗೆ ಬರ್ತೀಯ?
ಆ ನಿಮ್ಮ ಬಿಡ,
ಪಾಪ ಹೋಗ್ಲಿ ಬಿಡ, ಅಷ್ಟ್ಯಾಕ ಬೈಯಕತ್ತಿ? ಅವರು ಸಣ್ಣ ಮಕ್ಳು ಇದ್ದಂಗ ಅದಾರ.
ಸಣ್ಣ ಮಕ್ಕಳ ಆಯವ್ವ ಯವ್ವ ನನ್ನ ಕೂಸ ಸಣ್ಣ ಮಕ್ಕಳು ಅಂತ ಈತನ ಬಗಲಾಗೆ ಎತ್ತಿಗೆ ಕುಂದ್ರಿಸ್ಕೆ ಯವ್ವ. ಅವಾಗ ನೀನು ಏನು ಹಿಡ್ಕಂತ ನಾನ ಅಂತ ನಿನಗೆ ಗೊತ್ತಾಕೈತಿ ಓ ನನ್ನ ತಂಗಿ.
ಏ ಏ ಇಲ್ಲೋ ಮರಯ, ಆಕಿ ತಲೆ ಅಲ್ಲಿ ಇಲ್ಲೇ ಹೋಗಿದ್ಲ ಅಂತ ಜಿಡ್ಡು ಮುಳ್ಳ ಸಿಕ್ಕಂಬಿಡುತ್ತ.
ಅವನಪ್ಪ
ಅದಕ್ಕ ಹಿಂದೆ ನಿಂತ್ಕೊಂಡು ಒಂದೊಂದ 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 ಬಿಡ್ಸಕತ್ತಿದ್ ನೋಡ.
ಮುಳ್ಳು ತೆಗಿಯಕತ್ತಿದ್ಯಲ್ಲ ಯಪ್ಪ.
ಹ್ಞೂನಪ್ಪ.
ಏ ಬಡಿಯಪ್ಪ, ನೀನು ಬಲ ಬೆರಿಕೆದೆ. ನನ್ನ ಮಗಳ ತಲಿ ಮುಳ್ಳಾಗ ಸಿಕ್ಕಂದಿಲ್ಲ, ನನ್ನ ಮಗಳ ತಲಿ ತಗೊಂಡೋಗಿ ಮುಳ್ಳಿನ ಏಟದಾಗ ಇಟ್ಟಿಯಪ್ಪ, ಏಟದಾಗ. ಏ ಹೌದಪ್ಪ.
ನೋಡಪ್ಪ ಮಾವ, ನೀನ್ ಹಿಂಗ ಸೊಡ್ಲ ಕೊಟ್ರ ಈ ಮಗ ಐತಲ್ಲ ಬಿಸಕಲಿಗೆ ಬಿಡಂಗಿಲ್ಲ ಗೂಟ.
ಹಾ ಹಾ ಹಾ
ಎಲ್ಲಾರ ಎಲ್ಲೆಲ್ಲಾರ ಬಡಿತೇ ನೋಡು. ಅದ್ರಾಗ ನೀನು ಸ್ವಲ್ಪ ಭಾಳ ಹುಷಾರಿರ್ಬೇಕು ಅಂತ ಹೇಳ್ದೆ.
ಛತ್ರಿ ಹಂಗೈತಿ ಇಲ್ಲಿ. ಅಲ್ಲಪ್ಪ ಅಲ್ಲಪ್ಪ ಚೆನ್ನಪ್ಪ, ಇದು ಹೆಂಗೈತಿ ಛತ್ರಿ? ಮತ್ತೆ ಹಿಂಗ್ ಮಾಡಿಬಿಡ್ತೀವಿ ನಾವು.
ಬಶ ಏನು ಮಾಡ್ದಲೇ ಅಪ್ಪ ತಮ್ಮ, ಅವನವನ ಹಾವು ಬಡ್ದು ಹದ್ದಿನ ಕೈಯಾಗ ಕೊಟ್ಟಂಗಾಗೈತಿ ನಮ್ಮ ಬಾಳೆವು. ಇರ್ಲಿ ಇರ್ಲಿ,
ಲೇ ಲೇ ಚೆನ್ನ, ಈ ಮಗನ ಪಡ್ಜಾತಪ್ಪನ ಕಾಟ ಜಾಸ್ತಿ ಆದ್ಲೆ ನಮಗ. ಅವು ಎಲ್ಲಾರು ಹೋದ್ರ ಹಿಂದಿಂದ ಬರ್ತಾನ.
ಹೆಂಗ ಮಾಡಮ್ಮ, ತಗೊಂಡೋಗಿ ತಾವರ್ಗೇರಿ ಬಸ್ ಸ್ಟ್ಯಾಂಡ್ ಗಟ್ರದಲ್ಲ, ಗಟ್ರದಾಗ ಹಾಕಿ ಬಂದ್ಬಿಡಮ್ಮ ಮಗನ್ನ.
ಏ ಏ ಬ್ಯಾಡ ಬ್ಯಾಡ ಮಗನ, ನಮ್ಮ ಅಲ್ಲಿ ಒಮ್ಮೆ ಕಡಿ ಅಂಗಡಿ ಐತಲ್ಲ, ಅಲ್ಲಿ ಹಾಕಿ ಬರಮ್ಮ, ಸುದ್ದಾಕನ ಮಗ.
ಹಾಂ ಆ ಅಲ್ಲಿಟ್ಟು ಬಂದ್ಬಿಟ್ರ ಕರೆಕ್ಟ್ ಆಕತ್ತಾಳ.
ಹ್ಮ್ ಕರ್ಕೊಂಡೋಗ ಕರ್ಕೊಂಡೋಗ ಕರ್ಕೊಂಡೋಗ.
ಅಲ್ಲ ಮಕ್ಕಳ, ಇನ್ನೊಮ್ಮೆ ನನ್ನ ಮಗಳದ ಕಣ್ಣಾಗಿನ ಹುಳ ತೆಗಿತೀನಿ, ಕಿವಿಯಾಗಿನ ಕುಂಕಣಿ ತೆಗಿತೀನಿ ಅಂದ್ರ ಮಕ್ಕಳ ನಿಮ್ಮ ಸುಡುಗಾಡ್ದಾಗ ನಾನ್ ನಿಮ್ಮ ಕುಣಿ ತೆಗಿತೀನಿ ನೋಡು ಮಕ್ಕಳ. ಹುಷಾರಿರ್ರೆ ಹುಷಾರ. ಛತ್ರಿ ಹಂಗೈತೆ ನಡಿಯೋ ನೀ ಮೌನ್ ನಡಿ. ಎನ್
ನೋಡಪ್ಪ ಮಾವ, ಅಷ್ಟ್ಯಾಕೆ ಬೇಜಾರು ಮಾಡ್ಕೊಂತೀವ ಮಾವ? ಎಂದಿದ್ರು ಈ ಚಂದ್ರವನ ಈ ನನ್ನ ಈ ನಿನ್ನ ಹಳೆಯಾಗ ಕೊಡ್ತೀಯಾ? ಹೋಗೋದು ಹೋಕ್ಕಿರಿ, ಒಂದು ಒಡೆದು ಹೋಗ್ರಲ್ಲ, ಹಂಗ ಯಾಕೆ ಹೋಕ್ಕಿರಿ
ಏ ಒಣಗಿದ ಮೀನ್ ಅಂತವ ನೀ ಕೊಡಲ್ಲಲೇ. ಇಲ್ಲಿ ಹೆಂಗದ ನೋಡ್ ನಮ್ಮ ಅಳಿಯ, ಈತು ಕೊಟ್ಟು ಬಿಡ್ತೀನಿ ಬಾ. ಯಾವ ಮಾಡ್ಕೊಂತ ಹೆಂಗೀತ ಆ ಚಂದ್ರ
ಅಂದ್ರ ಆತ ಬೇಸಿ ಸಾಪ್ನ ನುಣ್ಣು ಕೆತ್ತಿ ಕೊಡ್ತಾನಲ್ಲ, ಆತಗ ಕೊಡ್ತೀಯನ?
ಯಪ್ಪ, ನೀ ಏನ್ ನನ್ನ ಮಾರಕ ನಿಂತು ಬಿಟ್ಟಿ ಏನ?
ಲೇ ಲೇ ಮಗನ ಚೆನ್ನ, ಹಗಲೇ ನಿನಗ ನಮ್ಮ ಅಕ್ಕನ ಕೊಟ್ಟಿವ್ಲೆ, ಮತ್ತೆ ಅಕ್ಕ ನಾನು ಸಿಂಗ್ ಹೆಂಗಾರ ಸಿಂಗಲ್ ಅದೇನ, ನಾನ ಒಂದ್ ಕೈ ನೋಡ್ಕೊಂಬಿಡ್ತನಂತ.
ಯಾವ ಮಗಳ ಹೆಂಗದ ಅಳಿಯ?
ಹೇಳಪ್ಪ.
ಮಾಡ್ಕೊಂಬಿಡು ಬೇವ.
ಬ್ಯಾಡಪ್ಪ ಚಂದ.
ನಾಳೆ ಕಣಗೇರಿ ಜಾತ್ರೆ ಮಾಡ್ಕೊಂಬಿಡ.
ನೋಡ, ಹಂಗ ಮಾಡ್ಬೇಡ.
ಮಾವ, ಇವತ್ತು ಕೊಟ್ರೇನತಿ, ನಾಳೆ ಕೊಟ್ರೇನತಿ, ಒಟ್ಟ ನಿನ್ನ ಮಗಳ ಮಾಡ್ಕೊಳದ ನಾನಾ.
ನಿನ್ನ ಕೊಡಗಲ್ ಬನ್ನಿ, ಕೇಳ್ಬನ್ನಿ ನೀನು. ಯಾವ ಯಾರು ಒಪ್ಪಿಗೆ ನೀನು ನೋಡಿ, ಯಾರು ಮಾಡ್ಕೊಂಡಿ ನಿನ್ನ ಕಡೆ ತಿಪ್ಪಲ ಹೇಳವ, ಯಾರು ಮಾಡ್ಕೊಂಡಿ?
ಅಲ್ಲ, ಯಾರನ್ನಾರ ಮಾಡ್ಕೊನಲ್ಲಕ್ಕ, ಈ ಸದ್ಯಕ್ಕ ನಮ್ಮ ಅಣ್ತಂಬ್ಳು ಕಾಯಕತ್ತಾರ, ಹೊಡೆದ್ ಬಿಡು ಒಂದ.
ಹೊಡಿ ಹಂಗಾರ.
ವರದಕ್ಷಿಣೆ ನನ್ಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನಂಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ಆಣಿ. ಮಾರುತಿ ಕಾರ ಆರ್ ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ. ಹೇ, ವರದಕ್ಷಿಣೆ ನನ್ಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನಂಗೆ ಬೇಕಾಗಿಲ್ಲ ಮಾವ, ಪರಮಾತ್ಮನ ಆಣಿ. ಮಾರುತಿ ಕಾರ ಆರ್ ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ. ಮಾರುತಿ ಕಾರ ಆರ್ ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ. ಹೇ! ಹುಡುಗ ಸಣ್ಣ ಅದನ್ನೊಂದು ತಾಚಾರ ಮಾಡಬೇಡ ಬುದ್ಧಿ ನಾಯಿಗೇಡಿ. ಏ ಹುಡುಗ ಸುಂದರನಂತ ತಾಚಾರ ಮಾಡಬೇಡ ಬುದ್ಧಿ ನಾಯಿಗೇಡಿ. ಸಾಕಷ್ಟು ದುಡಿದು ಸಾಕತೇನ ನಿನ್ನ ಕೊಟ್ಟು ನೋಡು ಮಗಳ, ಸಾಕಷ್ಟು ದುಡಿದು ಸಾಕತೇನ ಕೊಟ್ಟು ನೋಡು ಒಮ್ಮ್ಯಾರ. ಹಂಗೈತಿ ಹಿಂಗೈತಿ ಹಂಗೈತಿ ಹಿಂಗೈತಿ ಹಂಗೈತಿ ಹಿಂಗೈತಿ ಅಂತ ನೋಡಬೇಡ, ಹಂಗೈತಿ ಹಿಂಗೈತಿ ಅಂತ ನೋಡಬೇಡ, ಕೊಟ್ಟು ನೋಡು ಒಮ್ಮ್ಯಾರ. ಮಾರುತಿ ಕಾರ ಆರ್ ಮಜಲ ಬಿಲ್ಡಿಂಗ, ನಿನ್ನ ಮಗಳ ಮಹಾರಾಣಿ. ಮಾರುತಿ ಕಾರ ಬಿಲ್ಡಿಂಗ, ನಿನ್ನ ಮಗಳ ಮಹಾರಾಣಿ. ವರದಕ್ಷಿಣೆ ನನ್ಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನ್ಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ಆಣಿ. ಮಾರುತಿ ಕಾರ ಆರ್ ಮಜಲ ಬಿಲ್ಡಿಂಗ, ನಿನ್ನ ಮಗಳ ಮಹಾರಾಣಿ. ಮಾರುತಿ ಕಾರ ಆರ್ ಮಜಲ ಬಿಲ್ಡಿಂಗ, ನಿನ್ನ ಮಗಳ ಮಹಾರಾಣಿ. ಲಾ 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 ಲಾ. ಲಾ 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 ಲಾ.